ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರಗಳು ನಿಮಗೆ ತುಂಬ ಉಪಯುಕ್ತಕರವಾಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024 ಸೆಪ್ಟೆಂಬರ್ ತಿಂಗಳಿನ mithuna ರಾಶಿ ಮತ್ತು dhanassu ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ಒಂದು ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಕುಂಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಗುರುಗ್ರಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ತಿಂಗಳು ಪೂರ್ತಿ ಕೂಡ ಕುಜ mithuna ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಸೂರ್ಯ ಸೆಪ್ಟೆಂಬರ್ 16ನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಯಲ್ಲಿ ಸಂಚಾರ. ಇನ್ನು ಬುಧ ಈ ಒಂದು ತಿಂಗಳಿನಲ್ಲಿ ವಕ್ರತ್ಯಾಗ ಮಾಡಿಬಿಟ್ಟು ಸೆಪ್ಟೆಂಬರ್ 23ನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಯಲ್ಲಿ ಸಂಚಾರ. ಶುಕ್ರ ಸೆಪ್ಟೆಂಬರ್ 18ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೊದಲನೇದಾಗಿ mithuna ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, mithuna ರಾಶಿಯವರಿಗೆ ಮೊದಲನೇ ಹೇಳಿದಾಗೆ ಈ ಒಂದು ತಿಂಗಳು ಪೂರ್ತಿ ಕೂಡ mithuna ರಾಶಿಯಲ್ಲಿ ಕುಜನ ಸಂಚಾರ ನಡೀತಾ ಇದೆ. ಜನ್ಮ ರಾಶಿಯಲ್ಲಿ ಕುಜನ ಸಂಚಾರ, ಅರ್ಧಾಷ್ಟಮ ಕೇತು ಗ್ರಹ ದೋಷ, ಚತುರ್ಥ ಸ್ಥಾನದಲ್ಲಿ ಕೇತು ಇರ್ತಕ್ಕಂಥದ್ದು. ಈ ಥರ ಇಲ್ಲಿ ಏನಾಗುತ್ತೆ ಅಂತಂದರೆ ಮಾನಸಿಕವಾಗಿ ತೊಂದರೆಗಳನ್ನು ಅನುಭವಿಸ್ತಾ ಹೋಗಬೇಕಾಗಿರುತ್ತೆ. ಮನಸ್ಸಿಗೆ ತಿಳಿಯದ ನೋವು ಮತ್ತು ತಾಯಿಯ ಆರೋಗ್ಯದ ವಿಚಾರದಲ್ಲಿ ವ್ಯತ್ಯಾಸಗಳು ಹೆಚ್ಚಾಗ್ತಕ್ಕಂಥದ್ದು. ಅಂದರೆ ಈ ತಿಂಗಳು ಸೆಪ್ಟೆಂಬರ್ 16ನೇ ತಾರೀಕಿನ ನಂತರ ತಾಯಿಯ ಜೊತೆ ಸ್ವಲ್ಪ ವಾಗ್ವಾದ ಆಗಿರ್ಬೋದು, ತಾಯಿಯ ಜೊತೆ ಭಿನ್ನಾಭಿಪ್ರಾಯ ಆಗಿರ್ಬೋದು, ಅಥವಾ ಮನೆಯಲ್ಲಿ ಏನೋ ಒಂದು ತಿಳಿಯದ ಸ್ವಲ್ಪ ನೋವು ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಆಮೇಲೆ ತಾಯಿಯ ಆರೋಗ್ಯದ ಕಡೆನೂ ಕೂಡ ನೀವು ಸ್ವಲ್ಪ ಗಮನ ಕೊಡಿ. ಅವರ ಜೊತೆ ಜಾಸ್ತಿ ಅವರಿಗೆ ನೋವುಂಟು ಮಾಡ್ತಕ್ಕಂತಹ ಒಂದು ಕೆಲಸವನ್ನು ನೀವು ಮಾಡದೇ ಇದ್ದರೆ ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ, ತುಂಬ ಸಹಾಯ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ಒಂದು ಜನ್ಮರಾಶಿಯಲ್ಲಿ ಇರ್ತಕ್ಕಂತಹ ಕುಜನಿಂದ ಯಾವಾಗಲೂ ಕೂಡ ಸ್ವಲ್ಪ ಕೋಪ ಹೆಚ್ಚಾಗ್ತಕ್ಕಂಥದ್ದು, ಅವಸರ ಮಾಡ್ಕೊಳ್ತಕ್ಕಂಥದ್ದು, ಶರೀರದಲ್ಲಿ ಏನೋ ಒಂದು ಡಿಸ್ಕಂಫರ್ಟ್ ಅಂತಂದರೆ ಶರೀರ ಭಾಗಕ್ಕೆ ಏನೋ ಒಂದು ಆಯಾಸ ಆಗ್ತಕ್ಕಂಥದ್ದು, ಏನೋ ಒಂದು ಯಾವಾಗಲೂ ತಲೆನೋವು ಅಥವಾ ಈ ಥರ ಹೊಟ್ಟೆ ನೋವು ಅಥವಾ ಮನಸ್ಸಿಗೆ ನೋವು, ಸೊ ಈ ಥರ ಏನಾದರೂ ಒಂದು ಶರೀರಕ್ಕೆ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಪತಿ ಪತ್ನಿಯರಲ್ಲಿ ವಿರಸ ಹೆಚ್ಚಾಗ್ತಕ್ಕಂಥದ್ದು. ಸೊ ಈ ತರಹದ ಒಂದು ಫಲಿತಾಂಶಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಶರೀರದಲ್ಲಿ ಏನಾದರೂ ಗಾಯಗಳು ಉಂಟಾಗ್ತಕ್ಕಂಥದ್ದು ಅಥವಾ ಹಾಸ್ಪಿಟಲ್ ಹೆಚ್ಚಾಗಿ ಹೋಗ್ತಕ್ಕಂಥದ್ದು. ಸೊ ಈ ತರಹದ ಒಂದು ಪರಿಸ್ಥಿತಿಗಳು ಹೆಚ್ಚಾಗಿ ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಆಮೇಲೆ ಸ್ನೇಹಿತರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲೂ ಕೂಡ ನಿಮ್ಮನ್ನು ಏನಾದರೂ ಮಾಡಿ ನಿಮ್ಮನ್ನು ಕೆಲಸದಿಂದ ತೆಗೆಸಬೇಕು ಅಂತಕ್ಕಂತಹ ಆಲೋಚನೆ ಹೆಚ್ಚಾಗ್ತಕ್ಕಂಥದ್ದು. ಅಂದರೆ ಸುತ್ತಮುತ್ತ ಇರ್ತಕ್ಕಂಥ ಜನಗಳಿಗೆ ಆ ಥರ ಯೋಚನೆಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗಂತ ಹೇಳಿಬಿಟ್ಟು ಎಲ್ಲ ನೆಗೆಟಿವ್ ಆಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಎದುರ್ಕೊಳ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ mithuna ರಾಶಿ ಸ್ನೇಹಿತರೆ. ನೋಡಿ, ನಿಮ್ಮ ಒಂದು ರಾಶ್ಯಾಧಿಪತಿ ಬುಧ ಈ ತಿಂಗಳು ತುಂಬ ಚೆನ್ನಾಗಿದ್ದಾರೆ, ಮತ್ತು ಶುಕ್ರ ಚೆನ್ನಾಗಿದ್ದಾರೆ. ಸೊ ಈ ಥರ ನಮಗೆ ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ಕೂಡ ನಾವು ಸ್ವಲ್ಪ ಜನ್ಮರಾಶಿಲಿರ್ತಕ್ಕಂತಹ ಕುಜನಿಗೆ, ಚತುರ್ಥ ಸ್ಥಾನದಲ್ಲಿರ್ತಕ್ಕಂತಹ ಕೇತು ಸೂರ್ಯನಿಗೆ ಸ್ವಲ್ಪ ನಾವು ಕೂಲ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಬುಧ ಶುಕ್ರನಿಂದ ಸ್ವಲ್ಪ ಫಲಿತಾಂಶಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೀವು ಆ ಒಂದು ಗ್ರಹಗಳಿಗೆ ನೀವು ಸಂಬಂಧಪಟ್ಟಿರ್ತಕ್ಕಂತಹ ಪೂಜೆ ಪುನಸ್ಕಾರಗಳನ್ನು ಹೇಳ್ತೀನಿ ಕೊನೆಯ ಭಾಗದಲ್ಲಿ, ಅದನ್ನು ನೀವು ಮಾಡ್ಕೊತ ಹೋಗಿ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ರಿಸಲ್ಟ್ ಅನ್ನೋದು. ನೋಡಿ, mithuna ರಾಶಿಯವರಿಗೆ ಹೆಚ್ಚಾಗಿ ಸ್ವಲ್ಪ ಎಲ್ಲ ವಿಚಾರದಲ್ಲೂ ಕೂಡ ಸ್ವಲ್ಪ ತೊಂದರೆ ತಾಪತ್ರಯಗಳು, ಆಮೇಲೆ ಮನೆ ಬಿಟ್ಟು ಎಲ್ಲಾದರೂ ಹೋಗ್ಬಿಡೋಣ, ಈ ಸಹವಾಸ ಬೇಡ ಅಂತಕ್ಕಂತಹ ಭಾವನೆ ಬರ್ತಕ್ಕಂಥದ್ದು, ಈ ಥರ ಸ್ವಲ್ಪ ನೋವು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಎದುರ್ಕೊಳ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ಈ mithuna ರಾಶಿಯವರು ಮಾಡ್ಕೋಬೇಕಾದ್ರೆ ಕೆಲಸ ಏನಪ್ಪ ಅಂತಂದರೆ, ತೊಗರಿ ಬೆಳೆಯನ್ನು ಸೋಮವಾರ ರಾತ್ರಿ 1 kg ನೆನೆ ಹಾಕ್ಬಿಟ್ಟು ಮಂಗಳವಾರ ಬೆಳಗ್ಗೆ ಸುಬ್ರಹ್ಮಣ್ಯ ಆರಾಧನೆ ಅಥವಾ ಹನುಮಾನ್ ಚಾಲಿಸ ಪಠನೆ, ಹನುಮಾನ್ ಮಂದಿರಕ್ಕೆ ಹೋಗ್ಬಿಟ್ಟು ಒಂದು 9 ಪ್ರದಕ್ಷಿಣೆ ಮಾಡ್ಕೊಂಡ್ಬಿಟ್ಟು ಜನ್ಮ ರಾಶಿಯಲ್ಲಿರ್ತಕ್ಕಂತಹ ಕುಜಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಈ ಒಂದು ಏನು ತೊಗರಿ ಬೇಳೆ ನೆನೆ ಹಾಕಿರ್ತೀರಲ್ವ, ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಪೂಜೆ ಮಾಡಿ ಕುಜ ಶಾಂತಿ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಎತ್ತಿಗೆ ತಿನ್ನಿಸೋ ಪ್ರಯತ್ನ ಮಾಡಿ. ಸೊ ನೀವು ಮಂಗಳವಾರ ಮಂಗಳವಾರ ತಿನ್ಸಿದ್ರೆ ತುಂಬ ಒಳ್ಳೆಯದು. ಇಲ್ಲ ಮಂಗಳವಾರದಿಂದ ಬರೋ ಮಂಗಳವಾರ ತನಕ ಕಂಟಿನ್ಯೂಸ್ ಆಗಿ ತಿನ್ನಿಸ್ಕೊತ ಹೋದ್ರೂ ತುಂಬ ರಿಲೀಫ್ ಸಿಗ್ತಾ ಹೋಗುತ್ತೆ. ನೀವು ಮಾಡಿಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನಾಯಿಗಳಿಗೆ ಮತ್ತು ಕಾಗೆಗಳಿಗೆ ಆಹಾರವನ್ನು ಕೊಡ್ತಾ ಬನ್ನಿ. ಮುಖ್ಯವಾಗಿ ಮನೆಯಲ್ಲಿ ತಾಯಿ ಜೊತೆ ತಂದೆ ಜೊತೆ ಕಲಹಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಕೋಪಗಳನ್ನು ಕಂಟ್ರೋಲಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಈ ಒಂದು ಸೂರ್ಯನ ಒಂದು ಕುಜನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂದರೆ ಈ ಒಂದು ಸೂರ್ಯನಿಗೆ ಗೋಧಿ, ಈ ಕೇತುವಿಗೆ ಹುರುಳಿಕಾಳು ನೆನೆ ಹಾಕ್ಬಿಟ್ಟು ಅದನ್ನು ಸಹ ಹಸುವಿಗೆ ತಿನ್ನಿಸೋ ಪ್ರಯತ್ನ ಮಾಡಿ. ಅಥವಾ ಇಷ್ಟ ದೈವ ಅಥವಾ ಶ್ರೀರಾಮನ ಆರಾಧನೆ, ಶ್ರೀರಾಮನ ರಕ್ಷಾ ಕವಚವನ್ನು ಓದ್ಕೊಳೋದಕ್ಕೆ ಬನ್ನಿ, ಓದ್ಕೊತ ಬನ್ನಿ. ನೆಕ್ಸ್ಟು ಈ ಒಂದು ಉದ್ಯೋಗದಲ್ಲಿ ತೊಂದರೆ ಅನುಭವಿಸ್ತಾ ಇರ್ತಕ್ಕಂಥವ್ರು ಸ್ವಲ್ಪ ಏನು ಮಾಡ್ಕೋಬೇಕು ಅಂದರೆ ಕಾಳಿಕಾ ದೇವಿಗೆ ಕೆಂಪು ಹೂಗಳನ್ನು ಕೊಡ್ತಾ ಬನ್ನಿ. ಮುಂದಿನ ರಾಶಿ dhanassu ರಾಶಿ. ಈ ಒಂದು dhanassu ರಾಶಿಯವರಿಗೆ ಈ ತಿಂಗಳು ನೋಡಿ ಹೆಚ್ಚು ಕಡಿಮೆ ಈ ತಿಂಗಳು ಪೂರ್ತಿ ಕೂಡ ಉದ್ಯೋಗದ ವಿಚಾರದಲ್ಲೇ ಸ್ವಲ್ಪ ಜಾಸ್ತಿ ನೀವು ಗಮನ ಕೊಡ್ತಾ ಹೋಗ್ತೀರಾ. ಉದ್ಯೋಗ ಸ್ಟ್ರೆಸ್ ಜಾಸ್ತಿ ಆಗ್ತಕ್ಕಂಥದ್ದು, ಉದ್ಯೋಗ ಉಳಿಸ್ಕೋಬೇಕು, ಹೇಗಾದ್ರೂ ಮಾಡಿ ಉಳಿಸ್ಕೋಬೇಕು ಅಂತಕ್ಕಂತಹ ಒಂದು ಮನಸ್ಥಿತಿಗೆ ಬರ್ತಕ್ಕಂಥದ್ದು. ಆಮೇಲೆ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮಗೆ ಹೈಯರ್ ಅಫಿಷಿಯಲ್ಸ್ ಆಗಿರ್ಬೋದು ಅಥವಾ ಅಲ್ಲಿ ಇರ್ತಕ್ಕಂಥವ್ರು ಯಾರಾದರೂ ನಿಮಗೇನಾದರೂ ಒಂದು ತೊಂದರೆ ಮಾಡಬೇಕು ಅಂತಕ್ಕಂತಹ ಪಿತೂರಿ ನಡೆಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮನೆಯಲ್ಲೂ ಕೂಡ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ತಂದೆಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಈ ಥರ ಸ್ವಲ್ಪ ಭಿನ್ನಾಭಿಪ್ರಾಯಗಳಿರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ. ಆರೋಗ್ಯದ ವಿಚಾರದಲ್ಲಿ ಈ ತಿಂಗಳು ಸ್ವಲ್ಪ ಸುಧಾರಣೆ ಕಂಡುಕೊಳ್ತಾ ಹೋಗುತ್ತೆ. ಆರೋಗ್ಯದ ವಿಚಾರದಲ್ಲಿ ತೊಂದರೆ ಏನು ಕಾಣಿಸ್ತಾ ಇರೋದಿಲ್ಲ. ಆದರೆ ತಂದೆಯ ಆರೋಗ್ಯಕ್ಕೆ ಅಥವಾ ತಂದೆಯ ಯೋಗಕ್ಷೇಮಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಈ ಒಂದು ತಿಂಗಳು. ಸ್ವಲ್ಪ ಅವರ ಕಡೆ ಗಮನ ಕೊಡಿ, ಮನೆ ಕಡೆ ಗಮನ ಕೊಡಿ. ಆಮೇಲೆ ಸ್ವಲ್ಪ ಮನೆಯಲ್ಲಿ ಡಿಸ್ಕಂಫರ್ಟ್ ಎಲ್ಲ ಇರುತ್ತೆ, ನಿಮಗೆ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ನೋವು ಉಂಟಾಗ್ತಕ್ಕಂಥದ್ದು, ಈ ಥರನೂ ಕಾಡ್ತಾ ಇರುತ್ತೆ. ಸ್ವಲ್ಪ ನೀವು ಅದ್ರ ಕಡೆ ಗಮನ ಕೊಡಿ. ಮಿಕ್ಕಿದ್ದೆಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಈ ಒಂದು ಬುಧನ ಸ್ಥಿತಿ, ಶುಕ್ರ ಚೆನ್ನಾಗಿದ್ದಾರೆ. ಶುಕ್ರ ಸೆಪ್ಟೆಂಬರ್ 18ನೇ ತಾರೀಕಿನಿಂದ ತುಂಬ ಚೆನ್ನಾಗಾಗ್ತಾ ಹೋಗ್ತಾರೆ. ಯಾರಾದರೂ ಒಬ್ಬರು ಸ್ನೇಹಿತರು, ಅಂದರೆ ಅದು ಲೇಡೀಸ್ ಅಥವಾ ಹೆಣ್ಣು ಆಗಿರ್ಬೋದು ಅಥವಾ ಗಂಡು ಆಗಿರ್ಬೋದು, ಸ್ನೇಹಿತರಿಂದ ಏನಾದರೂ ಒಂದು ನಿಮಗೆ ಸಹಾಯ, ಒಂದು ಮಾರ್ಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಉದ್ಯೋಗ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು ಈ ತಿಂಗಳು. ಆಮೇಲೆ ಮುಖ್ಯವಾಗಿ ಸೈಟ್ ಮಾರೋ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ವಾಹನದ ಒಂದು ವಿಚಾರದಲ್ಲಿ, ಆಮೇಲೆ ನಿಮ್ಮನ್ನು ನೀವು ಗುರುತಿಸ್ಕೊಳ್ಳೋದು ಅಂದರೆ ಬೇರೆಯವ್ರ ಹತ್ರ ನೀವು ಗುರುತಿಸ್ಕೊಳ್ಳೋ ಒಂದು ವಿಚಾರದಲ್ಲಿ ಸ್ವಲ್ಪ ಯೋಚನೆ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ. ಆಮೇಲೆ ಸಂಗಾತಿ ಜೊತೆ ಅಂದರೆ ನಿಮ್ಮ ಹೆಂಡತಿ ಜೊತೆ ಸ್ವಲ್ಪ ರ್ಯಾಶ್ ಆಗಿ ಮಾತಾಡೋದಕ್ಕೆ ಹೋಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ರ್ಯಾಶ್ ಆಗಿ ಮಾತನಾಡೋದು ಅಥವಾ ರ್ಯಾಶ್ ಆಗಿ ಬಿಹೇವ್ ಮಾಡೋದು, ಈ ಥರನೂ ಕೂಡ ನಿಮಗೆ ಸ್ಥಿತಿ ನಿರ್ಮಾಣ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ. ಅದೆಲ್ಲನೂ ಕೂಡ ನೀವು ಕಡಿಮೆ ಮಾಡ್ಕೋಬೇಕಂದ್ರೆ ನಾನು ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಬನ್ನಿ. ಈ ಧನಸ್ಸು ರಾಶಿಯವರು ಎದುರ್ಕೊಳ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ, ಉದ್ಯೋಗದಲ್ಲಿ ತೊಂದರೆ ಬರೋದಿಲ್ಲ. ಆದರೆ ಅಲ್ಲಿ ಬರ್ತಾ ಇರುತ್ತೆ, ತೊಂದರೆ ಬಂದಂಗೆ ಕಾಣಿಸುತ್ತೆ, ಬಟ್ ನಿಮಗೇನು ತೊಂದರೆ ಆಗೋದಿಲ್ಲ, ಹೊರಗಡೆ ಬರೋದು ಅಥವಾ ಏನೂ ಆಗೋದಿಲ್ಲ, ಉದ್ಯೋಗ ಬಿಟ್ಟು ಹೋಗುತ್ತೆ ಅಂತ ಆ ಥರ ಏನು ಕಂಡು ಬರ್ತಾ ಇರೋದಿಲ್ಲ. ಆದರೆ ಆ ಒಂದು ನೇಚರಲ್ಲಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಆಮೇಲೆ ಈ ಒಂದು ಆರನೇ ಮನೆ ಗುರು ನಿಮಗೆ ಆರೋಗ್ಯದ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಏನಾದ್ರು ತೊಂದರೆ ಅನುಭವಿಸ್ತಾ ಇರ್ತಕ್ಕಂಥವ್ರು ಆ ರೋಗದಿಂದ ವಿಮುಕ್ತಿ ಪಡಿತಾ ಬರ್ತೀರಾ, ಅಂದರೆ ಗುಣಮುಖರಾಗ್ತೀರಾ ಅಂತಲೇ ಹೇಳ್ಬೋದು. ಋಣ ಬಾಧನೆ ಕೂಡ ತೊಲಗುತ್ತೆ, ಅಂದರೆ ಋಣ ತೀರಿಸ್ತಕ್ಕಂತಹ ಒಂದು ಕೆಲಸಗಳನ್ನು ನೀವು ಮಾಡ್ತಾ ಬರ್ತೀರಾ. ಸೊ ಈ ಥರ ಸ್ವಲ್ಪ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು ಆಗಿರ್ಬೋದು ಅಥವಾ ಗಂಡ ಅಥವಾ ಹೆಂಡತಿ ಜೊತೆ ರ್ಯಾಶ್ ಆಗಿ ಮಾತನಾಡೋದು, ಇದನ್ನೆಲ್ಲ ಬಿಡಿ. ಆಮೇಲೆ ಸಮಯಕ್ಕೆ ಅಂದರೆ ಟೈಮ್ ಟು ಟೈಮ್ ಊಟ ಮಾಡಲಿಕ್ಕೆ ಒಂದು ನೀವು ಒಂದು ಅವಕಾಶ ಅಂದರೆ ಗಮನ ಕೊಡೋದಕ್ಕೆ ಪ್ರಯತ್ನ ಪಡಿ. ಈ ಮಿಕ್ಕಿದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೈಟ್ ವಿಚಾರ, ಶ್ಯೂರಿಟಿ ಹಾಕೋದು ಇವೆಲ್ಲ ಮಾಡಬೇಡಿ. ಲೀಗಲ್ ಕೆಲಸ ಅಂದರೆ ಇಲ್ಲಿಗಲ್ ಆಗಿ ಹೋಗಬೇಡಿ ನೀವು, ದಯವಿಟ್ಟು ಲೀಗಲಾಗೇ ಇರಿ. ಸೈಟ್ ವಿಚಾರದಲ್ಲಿ ಸೈಟ್ ತಗೋಬೇಕು ಅಥವಾ ಈ ಥರ ಎಲ್ಲನೂ ಕೂಡ ಸ್ವಲ್ಪ ಯೋಚನೆ ಮಾಡಿ ಮುಂದಿರೋದು ಸ್ವಲ್ಪ ಉತ್ತಮ. ಧನುಸ್ಸು ರಾಶಿಯವ್ರು ಏನು ಮಾಡ್ಕೋಬೇಕು ಅಂತಂದ್ರೆ ನೋಡಿ, ಪ್ರತಿನಿತ್ಯ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಸಿದ್ಧಮಂಗಳ ಸ್ತೋತ್ರ ಅಂತ ಬರುತ್ತೆ, ಅದನ್ನು ಪಾರಾಯಣ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಮಂಗಳವಾರ ಮಂಗಳವಾರ ಸ್ವಲ್ಪ ನಿಮ್ಮ ಗಂಡ ಅಥವಾ ಹೆಂಡತಿಯನ್ನು ಸುಬ್ರಹ್ಮಣ್ಯ ಆಲಯಕ್ಕೆ ಕರ್ಕೊಂಡೋಗ್ಬಿಟ್ಟು ಒಂದು ಯಥಾಶಕ್ತಿ ಒಂದು 108 ಪ್ರದಕ್ಷಿಣೆ ಆದರೆ 108 ಪ್ರದಕ್ಷಿಣೆ, ಇಲ್ಲ 9 ಪ್ರದಕ್ಷಿಣೆ, ಇಲ್ಲ 11 ಪ್ರದಕ್ಷಿಣೆ ಮಾಡ್ಕೊತ ಬನ್ನಿ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿರ್ತಕ್ಕಂಥ ಭಿಕ್ಷುಕರಿಗೆ ಸ್ವಲ್ಪ ಹೋಳಿಗೆ ಊಟವನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಹಾಗೂ ಕಾಳಿಕಾ ದೇವಿಗೆ ಕೆಂಪು ಹೂಗಳನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಹಾಗೂ ತಪ್ಪದೆ ನೀವು ಮಾಡಬೇಕಾದ ಕೆಲಸ ಶ್ರೀರಾಮ ರಕ್ಷಾ ಕವಚವನ್ನು ಓದಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.